ನಮಸ್ಕಾರ ಸ್ನೇಹಿತರೆ, ಸ್ವಾಗತ ನಮ್ಮ ಯೂಟ್ಯೂಬ್ ಚಾನೆಲ್ಗೆ. ಇಂದಿನ ಪ್ರಮುಖ ಪ್ರಚಲಿತ ವಿದ್ಯಮಾನಗಳೊಂದಿಗೆ ನಾನು ನಿಮ್ಮ ನಿರೂಪಕ. ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತಯಾರಿ ನಡೆಸುವವರಿಗೆ ಮತ್ತು ಸಾಮಾನ್ಯ ಜ್ಞಾನ ಹೆಚ್ಚಿಸಿಕೊಳ್ಳಲು ಬಯಸುವವರಿಗೆ ಇಂದಿನ ಸುದ್ದಿ ಅತ್ಯಂತ ಉಪಯುಕ್ತವಾಗಿದೆ. ಬನ್ನಿ, ಇಂದಿನ ಪ್ರಮುಖ ಸುದ್ದಿಗಳೇನು ಅಂತ ನೋಡೋಣ. ಪ್ರಶ್ನೆ 1: ಇತ್ತೀಚೆಗೆ ವಿಶ್ವಸಂಸ್ಥೆಯು ಯಾವ ವರ್ಷವನ್ನು ಅಂತಾರಾಷ್ಟ್ರೀಯ ಮಹಿಳಾ ರೈತ ವರ್ಷ ಎಂದು ಘೋಷಿಸಿದೆ? ಉತ್ತರ: 2026. ಕೃಷಿಯಲ್ಲಿ ಲಿಂಗ ಸಮಾನತೆಯನ್ನು ಉತ್ತೇಜಿಸಲು ವಿಶ್ವಸಂಸ್ಥೆಯ ಸಾಮಾನ್ಯ ಸಭೆಯು 2026ನ್ನು ಅಂತಾರಾಷ್ಟ್ರೀಯ ಮಹಿಳಾ ರೈತ ವರ್ಷವೆಂದು ಹೆಸರಿಸಿದೆ. ಇದರ ಉದ್ದೇಶವು ಕೃಷಿಯಲ್ಲಿ ಮಹಿಳೆಯರ ಕೊಡುಗೆಗಳು ಮತ್ತು ಸವಾಲುಗಳ ಬಗ್ಗೆ ಜಾಗತಿಕ ಗಮನವನ್ನು ಸೆಳೆಯುವುದು ಮತ್ತು ಲಿಂಗ ಸಮಾನ ನೀತಿಗಳನ್ನು ಉತ್ತೇಜಿಸುವುದು. ಪ್ರಶ್ನೆ 2: ಇತ್ತೀಚೆಗೆ ವಿಶ್ವಸಂಸ್ಥೆಯು ಯಾವ ದಿನವನ್ನು ಏಕಪಕ್ಷೀಯ ಬಲವಂತದ ಕ್ರಮಗಳ ವಿರುದ್ಧ ಅಂತಾರಾಷ್ಟ್ರೀಯ ದಿನ ಎಂದು ಘೋಷಿಸಿದೆ? ಉತ್ತರ: ಡಿಸೆಂಬರ್ 4. ವಿಶ್ವಸಂಸ್ಥೆಯ ಸಾಮಾನ್ಯ ಸಭೆಯು ಡಿಸೆಂಬರ್ 4ನ್ನು ಏಕಪಕ್ಷೀಯ ಬಲವಂತದ ಕ್ರಮಗಳ ವಿರುದ್ಧ ಅಂತಾರಾಷ್ಟ್ರೀಯ ದಿನ ಎಂದು ಹೆಸರಿಸಿವೆ. ಇದರ ಮೊದಲ ಆಚರಣೆ 2025ರ ಡಿಸೆಂಬರ್ 4ರಂದು ನಡೆಯಲಿದೆ. ಪ್ರಶ್ನೆ 3: ಇತ್ತೀಚೆಗೆ ಬಿಡುಗಡೆಯಾದ SIPRI ವರದಿಯ ಪ್ರಕಾರ ಭಾರತ ಎಷ್ಟು ಪರಮಾಣು ಶಸ್ತ್ರಾಸ್ತ್ರಗಳನ್ನು ಹೊಂದಿದೆ? ಉತ್ತರ: 180. SIPRI ಅಂದ್ರೆ Stockholm International Peace Research Institute ಪರಮಾಣು ಶಸ್ತ್ರಾಸ್ತ್ರಗಳ ಬಗ್ಗೆ ವರದಿಯನ್ನು ಬಿಡುಗಡೆ ಮಾಡಿದೆ. ವಿಶ್ವದಲ್ಲಿ ಒಟ್ಟು 12,241 ಪರಮಾಣು ಶಸ್ತ್ರಾಸ್ತ್ರಗಳಿವೆ. ಅದರಲ್ಲಿ ರಷ್ಯಾ ಅತಿ ಹೆಚ್ಚು 4309 ಹೊಂದಿದೆ. ನಂತರ ಅಮೆರಿಕ 3700 ಹೊಂದಿದೆ. ಭಾರತ 180 ಪರಮಾಣು ಶಸ್ತ್ರಾಸ್ತ್ರಗಳೊಂದಿಗೆ ಆರನೇ ಸ್ಥಾನದಲ್ಲಿದೆ ಮತ್ತು ಪಾಕಿಸ್ತಾನ 170 ಹೊಂದಿದೆ. ಪ್ರಶ್ನೆ 4: ಇತ್ತೀಚೆಗೆ ವಿಶ್ವ ಮೊಸಳೆ ದಿನವನ್ನು ಯಾವಾಗ ಆಚರಿಸಲಾಯಿತು? ಉತ್ತರ: ಜೂನ್ 17. ಪ್ರತಿ ವರ್ಷ ಜೂನ್ 17ರಂದು ವಿಶ್ವ ಮೊಸಳೆ ದಿನವನ್ನು ಆಚರಿಸಲಾಗುತ್ತದೆ. ಇದನ್ನು ಮೊದಲ ಬಾರಿಗೆ 2017ರಲ್ಲಿ ಆಚರಿಸಲಾಯಿತು. ಭಾರತದಲ್ಲಿ ಮೊಸಳೆ ಸಂರಕ್ಷಣಾ ಯೋಜನೆಯನ್ನು 1975ರಲ್ಲಿ ಒಡಿಶಾದ ಭಿತರ್ಕನಿಕಾ ರಾಷ್ಟ್ರೀಯ ಉದ್ಯಾನವನದಲ್ಲಿ ಪ್ರಾರಂಭಿಸಲಾಯಿತು. ಪ್ರಶ್ನೆ 5: ಭಾರತದ ಮೊದಲ ಹಾಕಿ ಇಂಡಿಯಾ ಸ್ಟಾರ್ಸ್ ಕಪ್ 2025ನ್ನು ಎಲ್ಲಿ ಆಯೋಜಿಸಲಾಗುತ್ತದೆ? ಉತ್ತರ: ಚೆನ್ನೈ. ಹಾಕಿ ಇಂಡಿಯಾ ಸ್ಟಾರ್ಸ್ ಕಪ್ 2025ರ ಮೊದಲ ಆವೃತ್ತಿಯು ಜೂನ್ 18ರಿಂದ ಜೂನ್ 27ರವರೆಗೆ ತಮಿಳುನಾಡಿನ ಚೆನ್ನೈನಲ್ಲಿರುವ ಮೇಯರ್ ರಾಧಾಕೃಷ್ಣನ್ ಹಾಕಿ ಸ್ಟೇಡಿಯಂನಲ್ಲಿ ನಡೆಯಲಿದೆ. ಪ್ರಶ್ನೆ 6: ಇತ್ತೀಚೆಗೆ ಆರ್ಮಾಂಡ್ ಡ್ಯೂಪ್ಲಾಂಟಿಸ್ 6.28 ಮೀಟರ್ನೊಂದಿಗೆ ಯಾವ ಕ್ರೀಡೆಯಲ್ಲಿ 12ನೇ ಬಾರಿಗೆ ವಿಶ್ವ ದಾಖಲೆಯನ್ನು ನಿರ್ಮಿಸಿದ್ದಾರೆ? ಉತ್ತರ: ಪೋಲ್ ವಾಲ್ಟ್. ಸ್ವೀಡನ್ನ ಆಟಗಾರ ಆರ್ಮಾಂಡ್ ಡ್ಯೂಪ್ಲಾಂಟಿಸ್ ಅವರು ಸ್ಟಾಕ್ಹೋಮ್ನಲ್ಲಿ ನಡೆದ ಡೈಮಂಡ್ ಲೀಗ್ನಲ್ಲಿ 6.28 ಮೀಟರ್ ಜಿಗಿದು ತಮ್ಮದೇ ವಿಶ್ವ ದಾಖಲೆಯನ್ನು 12ನೇ ಬಾರಿಗೆ ಮುರಿದಿದ್ದಾರೆ. ಪ್ರಶ್ನೆ 7: ಜಲಗಂಗಾ ಸಂವರ್ಧನ್ ಅಭಿಯಾನವನ್ನು ಯಾವ ರಾಜ್ಯದಲ್ಲಿ ಪ್ರಾರಂಭಿಸಲಾಯಿತು? ಉತ್ತರ: ಮಧ್ಯಪ್ರದೇಶ. ಮಧ್ಯಪ್ರದೇಶದಲ್ಲಿ ಜಲಗಂಗಾ ಸಂವರ್ಧನ್ ಅಭಿಯಾನವನ್ನು ಪ್ರಾರಂಭಿಸಲಾಗಿದೆ. ಈ ಅಭಿಯಾನದ ಉದ್ದೇಶವು ಜಲಸಂರಕ್ಷಣೆ ಮತ್ತು ಜಲಸಂಪನ್ಮೂಲಗಳ ಪುನರುಜ್ಜೀವನಗೊಳಿಸುವುದು. ಇದು 90 ದಿನಗಳ ಅಭಿಯಾನವಾಗಿದ್ದು, ಮಾರ್ಚ್ 30ರಂದು ಉಜ್ಜಯಿನಿಯ ಶಿಪ್ರಾ ನದಿಯ ದಡದಲ್ಲಿ ಮುಖ್ಯಮಂತ್ರಿ ಮೋಹನ್ ಯಾದವ್ ಅವರು ಇದನ್ನು ಪ್ರಾರಂಭಿಸಿದರು. ಪ್ರಶ್ನೆ 8: ಇತ್ತೀಚೆಗೆ ಆಲಿಯವತಿ ಲಾಂಗ್ ಕುಮೇರ್ ಯಾವ ದೇಶದಲ್ಲಿ ಭಾರತದ ರಾಯಭಾರಿಯಾದರು?
ಉತ್ತರ: ಉತ್ತರ ಕೊರಿಯಾ. ಭಾರತವು 2008ರ ಬ್ಯಾಚ್ನ ಐಎಫ್ಎಸ್ ಅಧಿಕಾರಿ ಆಲಿಯವತಿ ಲಾಂಗ್ ಕುಮೇರ್ ಅವರನ್ನು ಉತ್ತರ ಕೊರಿಯಾದಲ್ಲಿ ಹೊಸ ರಾಯಭಾರಿಯಾಗಿ ನೇಮಿಸಿದೆ. ಈ ನೇಮಕಾತಿ 4 ವರ್ಷಗಳ ನಂತರ ನಡೆಯುತ್ತೆ. ಪ್ರಶ್ನೆ 9. ಇತ್ತೀಚೆಗೆ ಮಂಗೋಲಿಯಾದ ಹೊಸ ಪ್ರಧಾನಮಂತ್ರಿ ಯಾರು? ಉತ್ತರ: ಜಂದನ್ ಶಾತೆರ್ ಗೊಂಬೋಜವಾವ್. ಜಂದನ್ ಶಾತೆರ್ ಗೊಂಬೋಜವಾವ್ ಅವರನ್ನು ಮಂಗೋಲಿಯಾದ ಹೊಸ ಪ್ರಧಾನಮಂತ್ರಿ ಆಗಿಸಲಾಗಿದೆ. ಅವರು ಭ್ರಷ್ಟಾಚಾರ ಆರೋಪಗಳ ಕಾರಣ ರಾಜೀನಾಮೆ ನೀಡಿದ ಲೂಸ್ ಲವ್ಸ್ ನಮ್ ಸ್ಟೈನ್ ಓಎನ್ ಅವರ ಸ್ಥಾನವನ್ನು ಪಡೆದಿದ್ದಾರೆ. ಪ್ರಶ್ನೆ 10. ಇತ್ತೀಚೆಗೆ ಸೈಬರ್ ಸುರಕ್ಷಾ ಅಭ್ಯಾಸವನ್ನು ಯಾರು ಆಯೋಜಿಸಿದರು? ಉತ್ತರ: Defence cyber agency. Defence cyber ಏಜೆನ್ಸಿಯು cyber ಸುರಕ್ಷಾ ಅಭ್ಯಾಸವನ್ನು ಆಯೋಜಿಸಿದೆ. ಈ ಅಭ್ಯಾಸದಲ್ಲಿ ರಾಷ್ಟ್ರಮಟ್ಟದ ಸಂಸ್ಥೆಗಳಿಂದ 100ಕ್ಕೂ ಹೆಚ್ಚು ಜನ ಭಾಗವಹಿಸಲಿದ್ದಾರೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ. ಪ್ರತಿದಿನ ಇಂತಹ ಉಪಯುಕ್ತ ಮಾಹಿತಿಗಳಿಗಾಗಿ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ. ನಾಳೆ ಮತ್ತಷ್ಟು ಪ್ರಮುಖ ಸುದ್ದಿಗಳೊಂದಿಗೆ ನಿಮ್ಮನ್ನು ಭೇಟಿ ಮಾಡುತ್ತೇನೆ. ಅಲ್ಲಿಯವರೆಗೆ ಚೆನ್ನಾಗಿರಿ ಮತ್ತು ನಿಮ್ಮ ಅಧ್ಯಯನವನ್ನು ಮುಂದುವರಿಸಿ. ಧನ್ಯವಾದಗಳು. ಜೈ ಹಿಂದ್.